ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ. ಯಾರೋ ಕರೆದಂತಾಯಿತಲ್ಲವೇ? ಯಾರಿರಬಹುದು? ಈಗಲೇ ನೋಡುತ್ತೇನೆ. ಓ, ಮಹರ್ಷಿಗಳು, ತಪಸ್ವಿಗಳು ಭಿಕ್ಷಾಟನೆಗೆ ಬಂದಂತಿದೆ. ಈಗಲೇ ಹೋಗಿ ವಿಚಾರಿಸುತ್ತೇನೆ. ಆದರೆ ಲಕ್ಷ್ಮಣ ಹೇಳಿದ ಮಾತುಗಳು ನೆನಪಾಗುತ್ತಿದೆ. ಕಾಡಿನಲ್ಲಿ ರಾಕ್ಷಸರು ವೇಷ ಬದಲಾಯಿಸಿ ಮಾಯಾವಿಗಳಂತೆ ಸಂಚರಿಸುತ್ತಾರಂತೆ. ನಾನೇನು ಮಾಡಲಿ? ಇರಲಿ, ನನ್ನ ರಕ್ಷಣೆಗೆ ಅಲ್ಲವೇ ಲಕ್ಷ್ಮಣ ರೇಖೆಯನ್ನು ಎಳೆದಿರುವುದು. ರೇಖೆಯ ಒಳಗೆ ನಿಂತು ಮಾತನಾಡಿಸುತ್ತೇನೆ, ಅದೇ ಸರಿ. ಪೂಜ್ಯರಿಗೆ ಪ್ರಣಾಮಗಳು. ಬಂದ ಕಾರಣವೇನು? ನನ್ನಿಂದ ಯಾವ ಸೇವೆಯನ್ನ ಸ್ವೀಕರಿಸುತ್ತೀರಿ ದೇವ? ಮಾತೆಗೆ ವಂದನೆಗಳು. ನಾನು ಇಲ್ಲಿಯೇ ಪಕ್ಕದ ವನದಲ್ಲಿ ವಾಸಿಸುತ್ತೇನೆ. ಪುಲಸ್ತ್ಯ ಮಹರ್ಷಿ. ಅಲ್ಲೇ ಸಿಗುವ ಕಂದ ಫಲಗಳನ್ನು ತಿಂದು ಬದುಕುವುದು ನನ್ನ ಜೀವನ. ಭಿಕ್ಷೆಯನ್ನು ಬೇಡಿ ನಿನ್ನಲ್ಲಿಗೆ ಬಂದಿದ್ದೇನೆ. ದಯಮಾಡಿ ಭಿಕ್ಷೆಯನ್ನು ನೀಡು ತಾಯೇ. ಇದೇ ಸರಿಯಾದ ಸಮಯ. ಸೀತೆಯನ್ನು ಅಪಹರಿಸಿಕೊಂಡು ಹೋಗಬೇಕು. ನನ್ನ ತಂಗಿ ಶೂರ್ಪನಖಿ ಹೇಳಿದ ಹಾಗೆ ಪರಮ ಸುಂದರಿ. ನನ್ನ ತಂಗಿ ಶೂರ್ಪನಖಿಯ ಮೂಗು ಕತ್ತರಿಸಿದನಲ್ಲವೇ ಆ ಲಕ್ಷ್ಮಣ? ಆ ಶೂರ್ಪನಖಿಯ ಅಣ್ಣ ನಾನು ರಾವಣ. ನಾನು ಲಂಕೆಯ ಅಧಿಪತಿ ರಾವಣ. ಆದರೆ ಸೀತೆಯ ರಕ್ಷಣೆಗಾಗಿ ಲಕ್ಷ್ಮಣ ರೇಖೆಯನ್ನು ಎಳೆದು ಹೋಗಿರುವನಲ್ಲ, ನಾನೇನು ಮಾಡಲಿ? ಇರಲಿ, ಮೊದಲು ಆತ್ಮವಿಶ್ವಾಸ ಬರುವಂತೆ ಮಾಡುತ್ತೇನೆ. ಸೀತೆ ರೇಖೆ ದಾಟುವಂತೆ ಮಾಡುತ್ತಾನೆ. ಹೇಗೆ ನನ್ನ ತಂಗಿ ಶೂರ್ಪನಖಿ ಕಿವಿ ಮೂಗನ್ನು ಕತ್ತರಿಸಿಕೊಂಡು ನೋವಿನಿಂದ ನರಳಿದಳು, ಅದೇ ರೀತಿ ಆ ಶ್ರೀರಾಮ ಸೀತೆಯನ್ನು ಕಳೆದುಕೊಂಡು ವಿರಹದಿಂದ ರೋಧಿಸಬೇಕು. ಹಾಗೆ ಮಾಡುತ್ತೇನೆ. ಮೊದಲು ವಿಶ್ವಾಸ ಮೂಡಿಸುತ್ತೇನೆ, ರೇಖೆ ದಾಟುವಂತೆ ಮಾಡುತ್ತೇನೆ. ಅಯ್ಯೋ ಪೂಜ್ಯರೇ, ಹೀಗೇಕೆ ನಿಂತೀರಿ? ಏನನ್ನು ಯೋಚಿಸುತ್ತೀರಿ? ಬನ್ನಿ ಒಳಗೆ. ಇವರನ್ನು ನೋಡಿದರೆ ಸಜ್ಜನರಂತೆ ಕಾಣುತ್ತಾರೆ. ಹಾಗಾಗಿ ಹೋಗಿ ಭಿಕ್ಷೆಯನ್ನು ನೀಡುತ್ತೇನೆ, ಕೃತಜ್ಞಳಾಗುತ್ತೇನೆ. ಬನ್ನಿ ಪೂಜ್ಯರೇ, ಭಿಕ್ಷೆಯನ್ನು ತೆಗೆದು ಸ್ವೀಕರಿಸಿ, ತೆಗೆದುಕೊಳ್ಳಿ. ಏನಮ್ಮ ತಾಯಿ, ಅಷ್ಟು ದೂರದಲ್ಲಿ ನಿಂತು ಭಿಕ್ಷೆಯನ್ನು ನೀಡುತ್ತಿರುವೆ? ಭಿಕ್ಷೆ ನೀಡುವ ಮನಸ್ಸಿಲ್ಲವೇ? ಬೇಡ ಬೇಡು, ನಾನು ಭಿಕ್ಷೆಯನ್ನು ಸ್ವೀಕರಿಸುವುದಿಲ್ಲ. ಅದರಲ್ಲೂ ಮನಸ್ಸಿಲ್ಲದ ಮನಸ್ಸಿನಿಂದ ನೀಡಿದ ಭಿಕ್ಷೆಯನ್ನಂತೂ ನಾನು ಸ್ವೀಕರಿಸುವುದೇ ಇಲ್ಲ. ನೀನು ಹೇಳಿದಂತೆ ನನಗೆ ಒಳ ಬರಲಾಗುವುದಿಲ್ಲ. ನನಗೂ ಕೆಲವೊಂದು ವ್ರತ ನಿಯಮಗಳಿವೆ. ನಿನ್ನ ಪತಿ ಶ್ರೀರಾಮನಿದ್ದರೆ ನಾನು ಸೀದಾ ಒಳಗೆ ಬರುತ್ತಿದ್ದೆ. ಅವನಿಗೋ ನನ್ನ ಮೇಲೆ ಅದೆಂತಹ ಭಯ ಭಕ್ತಿ.
ಅಂತಹ ಶ್ರೀರಾಮನ ಪತ್ನಿಯಾಗಿ ಈ ರೀತಿಯ ಸಡ್ಡು ಮಾಡುತ್ತಿರುವುದು ನನಗೇಕೋ ಸರಿ ಕಾಣಿಸುತ್ತಿಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದ ನೀಡಿದ ಭಿಕ್ಷೆಯನ್ನಂತೂ ನಾನು ಸ್ವೀಕರಿಸುವುದೇ ಇಲ್ಲ. ಈಗಲೇ ಹೊರಡುತ್ತೇನೆ. ಅಯ್ಯೋ ಪೂಜ್ಯರೇ, ಹೊರಡಬೇಡಿ, ನಿಲ್ಲಿ ನಿಲ್ಲಿ, ಅಲ್ಲಿಯೇ ಬಂದು ಭಿಕ್ಷೆ ಹಾಕುತ್ತೇನೆ. ಅಯ್ಯೋ, ಇದೆಂತಹ ಧರ್ಮ ಸಂಕಟ ಎದುರಾಯಿತು. ಭಿಕ್ಷೆಯನ್ನು ಅಲ್ಲಿಗೆ ಹೋಗಿ ಹಾಕದಿದ್ದರೆ ಮಹರ್ಷಿಗಳು ಕೋಪಗೊಳ್ಳುತ್ತಾರೆ. ಒಂದು ವೇಳೆ ಗೆರೆಯನ್ನು ದಾಟಬಾರದೆಂದು ಲಕ್ಷ್ಮಣ ಬೇರೆ ಹೇಳಿ ಹೋಗಿದ್ದಾನೆ. ನಾನೇನು ಮಾಡಲಿ? ಆದರೂ ಇಂದೇಕೋ ನನ್ನ ಮನಸ್ಸು ವಿಲವಿಲ ವಿಲವಿಲ ಎಂದು ಒದ್ದಾಡುತ್ತಿದೆ. ಬಲಗಣ್ಣು ಅದರುತ್ತಿದೆ. ಹೃದಯ ವಿಚಿತ್ರವಾಗಿ ಡವಡವ ಡವಡವ ಎಂದು ಬಡಿದುಕೊಳ್ಳುತ್ತಿದೆ. ಏನಾಗಿರಬಹುದು? ಓ ಮನಸ್ಸೇ, ನೀನೇ ಹೇಳು, ನಾನೇನು ಮಾಡಲಿ? ಇರಲಿ, ಮಹರ್ಷಿಗಳಿಗೆ ಭಿಕ್ಷೆಯನ್ನು ನೀಡುತ್ತೇನೆ. ಭಿಕ್ಷೆಯನ್ನು ನೀಡಿ ಕೃತಜ್ಞಳಾಗುತ್ತೇನೆ. ಅದೇ ಸರಿಯಾದ ಕ್ರಮ. ಪೂಜ್ಯರೇ, ಇಗೋ ಅಲ್ಲಿಗೆ ಬಂದೆ. ಭಿಕ್ಷೆಯನ್ನು ಸ್ವೀಕರಿಸಿ ನನ್ನನ್ನು ಕೃತಾರ್ಥಳನ್ನಾಗಿ ಮಾಡಿ. ಹಾ ಹಾ, ಹೀಗೆ ಬಾ ತಾಯಿ, ಹೀಗೆ ಬಾ. ಹಾ ಹಾ, ಸ್ವಲ್ಪ ಆಚೆಗೆ ಬಾ. ಹಾ ಹಾ, ಆ ರೇಖೆಯನ್ನು ದಾಟಿ ಬಾ. ಹಾ ಹಾ, ಜೋಳಿಗೆ, ಇಲ್ಲಿ ಜೋಳಿಗೆ ಇದೆಯಲ್ಲ, ಜೋಳಿಗೆಗೆ ಹಾಕು. ಹಾ ಹಾ ಹಾ, ಇದೇ ಸರಿಯಾದ ಸಮಯ. ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂತಿದೆ. ಸೀತೆ ಬೇರೆ ರೇಖೆಯನ್ನು ದಾಟಿದ್ದಾಳೆ. ಪುಷ್ಪಕ ವಿಮಾನವನ್ನ ಅಲ್ಲೇ ದೂರದಲ್ಲಿರುವ ಪೊದೆಯಲ್ಲಿ ಇಟ್ಟು ಬಂದಿದ್ದೇನೆ. ರಾಮನೂ ಇಲ್ಲ, ಲಕ್ಷ್ಮಣನೂ ಇಲ್ಲ. ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತೇನೆ. ಬಂದೆಯ ಸೀತೆ, ಬಾ ಬಾ, ನನ್ನ ಹೃದಯಕ್ಕೆ ಬಾ, ನನ್ನ ಪ್ರಾಣಕ್ಕೆ ಬಾ, ಸ್ವರ್ಣ ಲಂಕೆಗೆ ಬಾ, ಬಾ ಸೀತೆ ಬಾ. ನಿನ್ನ ಪತಿ ಶ್ರೀರಾಮನು ಸ್ವರ್ಣ ಜಿಂಕೆಯ ಬೆನ್ನಟ್ಟಿ ಹೋದನಲ್ಲವೇ? ಇನ್ನು ಅವನ ತಮ್ಮ ಲಕ್ಷ್ಮಣ ಅಣ್ಣನನ್ನೇ ಅನುಸರಿಸಿದನು. ನೀನು ಅದೇ ಸ್ವರ್ಣ ಜಿಂಕೆಗೆ ಮಾರು ಹೋದವಳಲ್ಲವೇ? ಬಾ ಸೀತೆ ಬಾ, ನನ್ನ ಲಂಕೆಯಲ್ಲಿ ಅಂಕೆ ಇಲ್ಲದಷ್ಟು ಸ್ವರ್ಣವಿದೆ. ಬಾ ಸೀತೆ ಬಾ. ನಾನು ಶೂರ್ಪನಖಿಯ ಅಣ್ಣ ರಾವಣ. ನನ್ನ ತಂಗಿ ಶೂರ್ಪನಖಿಯೂ ಸಹ ನಿನ್ನ ಬರುವಿಕೆಗೆ ಕಾದಿದ್ದಾಳೆ. ಬಾ ಸೀತೆ ಬಾ, ಬಂದೆಯ ಸೀತೆ ಬಾ. ನನ್ನ ಲಂಕೆಯ ಅಧಿಪತಿಯಾಗುವಂತೆ, ನನ್ನ ಹೃದಯದ ಅರಸಿಯಾಗುವಂತೆ ಬಾ ಸೀತೆ ಬಾ. ಏನು ಏನು? ಬಿಡು ನನ್ನ ಕೈಯನ್ನು, ಬಿಡು ಬಿಡು. ಏಕೆ ಹೀಗೆ ಸೆಳೆಯುತ್ತಿರುವೆ? ಬಿಡು. ಏನು, ಶೂರ್ಪನಖಿಯ ಅಣ್ಣನೇ ನೀನು? ದಶರಥನ ರಾವಣನೇ, ದಶಕಂಠ ರಾವಣನೇ, ಶೂರ್ಪನಖಿಯ ಅಣ್ಣನೇ, ಬಿಡು ಬಿಡು. ಒಬ್ಬ ಸ್ತ್ರೀಯ ಶಾಪ ನಿನ್ನನ್ನು ಖಂಡಿತ ತಟ್ಟದೇ ಇರಲಾರದು. ಬಿಡು ನನ್ನ ಕೈಯನ್ನು, ಬಿಡು. ಪರಮ ನೀಚ ದುಷ್ಟ ಮುನಿ, ನಿನ್ನ ತಂಗಿ ಕಿವಿ ಮೂಗನ್ನು ಕತ್ತರಿಸಿಕೊಂಡು ಹೋದಳು. ನನ್ನ ಪತಿ ಶ್ರೀರಾಮನಿಗೆ.
ತಿಳಿದರೆ ನಿನ್ನ ತಲೆಯನ್ನೇ ಕತ್ತರಿಸಿಕೊಂಡು ಹೋಗುತ್ತಾನೆ. ಬಿಡು ನನ್ನ ಕೈಯನ್ನ, ಬಿಡು, ಬಿಡು, ಬಿಡು. ಬಾ ಸೀತೆ, ಬಾ, ನನ್ನ ಲಂಕೆಗೆ ಬಾ. ಧನ್ಯವಾದಗಳು.